ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ವೇದ ಶಾಸ್ತ್ರ ಆಗಮಗಳನ್ನು ಓದಿದವರು, ಆ ಬಗ್ಗೆ ಬರಿತಕ್ಕಂಥ ಜನಗಳನ್ನು ನಾವಿವತ್ತು ಕೂಡ ಭಾಳ ಪ್ರಾಜ್ಞರು, ಭಾಳ ದೊಡ್ಡವರು, ಭಾಳ ಜ್ಞಾನಿಗಳು ಅಂತ ನಾವು ನಮ್ಮ ತಪ್ಪು ತಿಳುವಳಿಕೆಯಾಗಿದೆ. ಈ ತಪ್ಪು ತಿಳುವಳಿಕೆಯನ್ನು ಹೋಗಲಾಡಿಸುವ ಸಲುವಾಗಿ ನಾವು ವಚನ ಸಾಹಿತ್ಯವನ್ನು ಓದಲೇಬೇಕಾಗ್ತದೆ. ಈ ವೇದಗಳು, ಶಾಸ್ತ್ರಗಳು, ಆಗಮಗಳು ನಿಜಕ್ಕೂ ಜ್ಞಾನಕಾಂಡಗಳಾಗಿರ್ಬೋದು, ಆದರೆ ಅವು ಅವು ವಾಸ್ತವದ ಕನ್ನಡಿಗಳಲ್ಲ. ಅವು ಜನಸಾಮಾನ್ಯನಿಗೆ ಎಂದೂ ಕೂಡ ಒಳಿತನ್ನು ಉಂಟು ಮಾಡಿಲ್ಲ. ಕಷ್ಟಗಳು ಮತ್ತೆ ಕಷ್ಟಗಳು ಅಥವಾ ಆ ವ್ಯಕ್ತಿಯ ಕೀಳಿರಿಮೆಗೆ ಕಾರಣ ಆಗಿದ್ದವೇ ಹೊರತಾಗಿ ಯಾರ ಏಳಿಗೆ ಕೂಡ ಅಭ್ಯುದಯಕ್ಕೆ ವೇದಶಾಸ್ತ್ರಗಳು, ಪುರಾಣಗಳು ಕಾರಣ ಆಗಿಲ್ಲ ಅನ್ನುವ ಸತ್ಯವನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾಗಿ ವೇದ ಶಾಸ್ತ್ರ ಆಗಮಗಳ ಬಗ್ಗೆ ಅವರು ಏನು ಹೇಳಿದ್ದಾರೆ ಅಂತನ್ನೋದನ್ನು ಅವರ ವಚನಗಳ ಮೂಲಕವೇ ನಾವಿಲ್ಲಿ ನೋಡಲಿಕ್ಕೆ ಬಯಸೋಣ. ವೇದ ಶಾಸ್ತ್ರದವರ ಹಿರಿಯರೆನ್ನೆ ಅತ್ಯಂತ ಸ್ಪಷ್ಟ ಮಾತುಗಳಲ್ಲಿ ಇದನ್ನು ತಳ್ಳಿ ಹಾಕ್ತಾರೆ. ವೇದ ಶಾಸ್ತ್ರಗಳ ಓದಿದವರೆಲ್ಲರೂ ಹಿರಿಯರಂತ ನಾನು ಒಪ್ಪಿಕೊಳ್ಳೋದಿಲ್ಲ. ಮಾಯಾಭ್ರಾಂತಿ ಕವಿದ ಗೀತಜ್ಞರ, ಇವರಿಗೆ ಮಾಯಾಭ್ರಾಂತಿ ಕವಿದಿದೆ, ಇವರು ವಾಸ್ತವವಾದಿಗಳಲ್ಲ, ಮಾಯೆಯ ಒಡಲೊಳಗೆ ಕುಳಿತಿದ್ದಾರೆ, ಇವರು ಭ್ರಾಂತಿಯಲ್ಲಿದ್ದಾರೆ. ಕವಿದ ಗೀತಜ್ಞರ, ಗೀತಜ್ಞರು ಯಾರು ಅಂತನ್ನೋದು ನಾನಿಲ್ಲಿ ಬಿಚ್ಚಿ ಹೇಳುವ ಅಗತ್ಯ ಇಲ್ಲ. ಹಿರಿಯರೆನ್ನೆ, ಇವರು ಹಿರಿಯರುಗಳೇ, ಇವರೇನು ಹಿರಿಯರನ್ನು? ಯಾಗ ನಟ್ಟು ವಿಗಪಾಣರು, ಇವರು ಯಜ್ಞ ಯಾಗದಲ್ಲಿ ಕುಣಿತಕ್ಕಂಥವರು. ಇವರಿಂದಧಿಕ ಸಾಧಿಸುವವರೇನು ಕಿರಿಯರೇ? ಇವರಿಂದ ಇವರಿಗಿಂತಲೂ ಹೆಚ್ಚಿಗೆ ಸಾಧನೆ ಮಾಡ್ತಕ್ಕಂಥವ್ರು ಕಿರಿಯರಿರಲಿಕ್ಕೆ ಸಾಧ್ಯನಾ? ದುಡಿಯುವ ವರ್ಗ ಅದಲ್ಲ, ಬೆವರು ಸುರಿಸುವ ವರ್ಗ ಅದಲ್ಲ, ಅನ್ನ ಹಾಕುವ ವರ್ಗ ಅದಲ್ಲ, ಅದು ಎಂದೂ ಕೀಳಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಬಸವಣ್ಣವರ ಸ್ಪಷ್ಟವಾದ ಅಭಿಪ್ರಾಯ. ಅವರಿಗೆ ಗೊತ್ತು ಖಚಿತವಾಗಿ, ನಿರ್ದಿಷ್ಟ ಜ್ಞಾನವನ್ನು ಪಡೆದಂಥವರು ಹಿರಿಯರಾಗಲಿಕ್ಕೆ ಸಾಧ್ಯ ಇಲ್ಲ. ಜಾತಿಯಿಂದ ಕೂಡಿದ ಜ್ಞಾನಕ್ಕೆ ಗೌರವ ಸಲ್ಲಬೇಕಾಗಿಲ್ಲ. ಅವತ್ತು ಆ ದಿನಗಳು ಹಾಗೇ ಇದ್ದವು. ನಿರ್ದಿಷ್ಟವಾದ ಜ್ಞಾನವನ್ನು ನಿರ್ದಿಷ್ಟವಾದ ಜಾತಿಯ ಜನಗಳೇ ಪಡೆಯಬೇಕು ಅನ್ನುವಂಥ ಒಂದು ಶಾಸನವೇ ಅವತ್ತು ಇತ್ತು. ಯಾರಾದರೂ ಈ ವೇದಗಳನ್ನು, ಶಾಸ್ತ್ರಗಳನ್ನು, ಆಗಮಗಳನ್ನು, ಪುರಾಣಗಳನ್ನು ಕಿವಿಯಿಂದ ಕೇಳಿದರೆ ಅವರ ಕಿವಿಯಲ್ಲಿ ಕಾದ ಸೀಸ ಹಾಕಲಾಗ್ತಿತ್ತು. ಬಾಯಿಂದ ಉಚ್ಚರಿಸಿದರೆ ಅವರ ನಾಲಿಗೆಯನ್ನು ಕತ್ತರಿಸಲಾಗ್ತಿತ್ತು. ಯಾರಾದರೂ ಬೈ ಚಾನ್ಸ್ ಈ ವೇದಗಳನ್ನು ಓದಿಬಿಟ್ಟರೆ ಅವರನ್ನು ಅವರ ಕಣ್ಣುಗಳನ್ನು ಕೀಳಲಾಗ್ತಿತ್ತಂತೆ. ಆ ಶಾಸ್ತ್ರ ಅಲ್ ಅಂದು ಜಾರಿಯಲ್ಲಿತ್ತು. ಶರಣರು ಮತ್ತೆ ಮತ್ತೆ ಹೇಳ್ತಾರೆ, ಈ ವೇದ ಶಾಸ್ತ್ರ ಆಗಮ ಪುರಾಣಗಳನ್ನು ಅನುಸುವವರು ಅನುಸರಿಸುವವರು ಬಹಳ ದೊಡ್ಡವರಾಗಿರ್ತಾರೆ, ದೊಡ್ಡ ವಿಶಾಲವಾದ ಹೃದಯ ಇರ್ತದೆ ಅಂತ ತಿಳ್ಕೊಳ್ಳೋದು ಅಸಾಧ್ಯವಾದ ಮಾತು ಅಂತ ಅನ್ನೋದು ಹೇಳ್ತಾರೆ ಅವರು. ಗೀತವ ಹಾಡಿದಡೇನು, ಯಾವ ಗೀತೆ ಎಂಬುದು ನಿಮ್ಗೆ ಗೊತ್ತು. ಗೀತವ ಹಾಡಿದಡೇನು ಶಾಸ್ತ್ರ ಪುರಾಣವ ಕೇಳಿದರೇನು, ಶಾಸ್ತ್ರ ಪುರಾಣವ ಕೇಳಿದಡೇನು, ಗೀತವ ಹಾಡಿದಡೇನು, ಗೀತವ ಹಾಡಿದಡೇನು, ವೇದ ವೇದಾಂತವ ಓದಿದಡೇನು. ನೀವು ವೇದ ವೇದಾಂತಗಳನ್ನೇ ಓದಿರ್ಬೋದು. ವೇದ ವೇದಾಂತವ ಓದಿದಡೇನು, ಮನವೊಲಿದು ಲಿಂಗ ಜಂಗಮವ. ನೋಡಿ, ನಿಮ್ಮ ಮನಸ್ಸಿನ ಆಳದಿಂದ, ಒಳ ಮನಸ್ಸಿನಿಂದ ಗುರುಲಿಂಗ ಜಂಗಮನ ಪೂಜೆ ಮಾಡಲಿಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳಲ್ಲ ಅಂದರೆ ಎಲ್ಲರಲ್ಲಿ ಪ್ರಾಜ್ಞರಾಗಿರ್ಬೋದು, ಭಕ್ತಿ ಇಲ್ಲದವ್ರನ್ನೇ ಕೂಡಲ ಸಂಗಮ ದೇವ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಈ ಭಕ್ತಿ ಬರಬರವಾದ ಭಕ್ತಿ, ಇದು ಒಂದು ಡಾಂಬಿಕ ಭಕ್ತಿ, ಇದನ್ನು ಜನರಿಗೆ ಮೋಸಗೊಳಿಸುವಂಥ ಭಕ್ತಿ ಅಂತ ಅನ್ನೋದನ್ನು ಬಸವಣ್ಣವರು ಅವತ್ತೇ ಕಂಡುಹಿಡಿದರು. ಅವತ್ತು ಯಜ್ಞ ಯಾಗಗಳನ್ನು ಮಾಡೋರು ಯಾರಾಗಿದ್ದರು, ರಾಜನ ಮೂಲಕ ಅವುಗಳನ್ನು ನೆರವೇರಿಸುವವರು ಯಾರಾಗಿದ್ದರು ಅಂತ ಅನ್ನೋದನ್ನು ಇತಿಹಾಸ ಬಗೆದು ನೋಡಿದರೆ ಗೊತ್ತಾಗ್ತದೆ. ಆ ಯಜ್ಞ ಯಾಗದಲ್ಲಿ ಬಲಿ ಕೊಡ ಪಶುಗಳನ್ನು ಬಲಿ ಕೊಡ್ತಿದ್ರು, ಅಲ್ಲಿ ಕುರಿಗಳನ್ನು ಬಲಿ ಕೊಡ್ತಿದ್ರು. ಅದೆಲ್ಲ ತಂದು ಯಾರು ಅಂತ ಅನ್ನೋದನ್ನು ಬಸವಣ್ಣವರು ಮತ್ತೊಂದು ವಚನದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಸತ್ತುದ ನೆಳೆಬವ ಎತ್ತಣ ಹೊಲೆಯ, ಸತ್ತುದ ಎಳ್ಕೊಂಬರ್ತನಲ್ಲ ಆತ ಹೊಲೆಯಲ್ಲ, ಹೊತ್ತು ತಂದು ನೀವು ಕೊಲುವಿರಿ. ಯಾರು ಹೊತ್ತು ತಂದು ಕೊಲ್ಲರಿದ್ರು ಅವತ್ತು? ವೇದಗಳ ಪ್ರಕಾರ, ಶಾಸ್ತ್ರಗಳ ಶಾಸ್ತ್ರಗಳ ಪ್ರಕಾರ ಪ್ರಕಾರ ಆಗಮಗಳ ಪ್ರಕಾರ ಯಜ್ಞ ಯಾಗದಲ್ಲಿ ಅವುಗಳನ್ನು ಬಲಿ ಕೊಡಬೇಕಂತ ಹೇಳಿದವರು ಯಾರು, ಬಲಿ ಕೊಟ್ಟವರು ಯಾರು, ಆಮೇಲೆ ಬಲಿ ಹೋದ ಮೇಲೆ ಅದನ್ನು ತಿಂದವರು ಯಾರು ಅಂತ ನಾವು ಪ್ರ ಸೂಕ್ಷ್ಮ ಪ್ರಶ್ನೆಗಳನ್ನು ಬಸವಣ್ಣವರು ನಮಗೆ ಎತ್ತಾರೆ. ಬಹಳ ಜನ ನಾವು ಆಲೋಚನೆ ಮಾಡ್ತೀವಿ ಇವತ್ತಿಗೂ ಸಹಿತ, ವೇದದಿಂದ, ಆಗಮದಿಂದ, ಶಾಸ್ತ್ರಗಳಿಂದ, ನಾದಗಳಿಂದ ನಮ್ಮ ಶಿವನ ಒಲುಮೆಗೆ ನಾವು ಪಾತ್ರ ಆಗ್ಬೋದು ಅಂತ ನಾವು ಭ್ರಮೆಯಲ್ಲಿ ನಾವಿಲ್ಲಿ ಇದ್ದೇವೆ. ಆದರೆ ಶಿವ ಆತನಿಗೆ ಒಲಿಯುವುದಿಲ್ಲ ಅಂತನ್ನೋದು ಖಚಿತವಾದ ಮಾತುಗಳಲ್ಲಿ ಬಸವಣ್ಣವರು ಇಲ್ಲಿ ಹೇಳ್ತಾರೆ. ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ನುಡಿಸಿದ ರಾವಳಂಗೆ ಅರೆಯಾಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರಹೋಯಿತು, ವೇದವನೋದಿದ ಬ್ರಹ್ಮನ ಶಿರಹೋಯಿತು. ನಾದ ಪ್ರಿಯನೂ ಅಲ್ಲ ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ ವೇದ ಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಭಕ್ತಿಗೆ ಶಿವನು ಒಲಿತಾನೆ ಹೊರತಾಗಿ ನಿಮ್ಮ ನಾದಕ್ಕಾಗಲಿ, ವ್ಯಾ ವೇದಕ್ಕಾಗಲಿ, ನಿಮ್ಮ ಜ್ಞಾನಕ್ಕಾಗಲಿ ಶಿವನು ಒಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತನ್ನೋದನ್ನು ಬಸ್ತವ ಬಸ್ಪಷ್ಟವಾಗಿ ಬಸವಣ್ಣವರು ಹೇಳ್ತಾರೆ. ವೇದವನ್ನು ಓದಿದ ವಿಪ್ರರು ಹೊನಲ್ಲಿ ಹೋದ ಕೇಡ ನೋಡಿರೆ, ವೇದವನ್ನು ಓದಿದ ವಿಪ್ರರು ವನಲ್ಲಿ ಹೋದ ಕೇಡ ನೋಡಿರೆ, ಅವರು ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗ್ತಾರೆ. ಭರ್ಗೋ ದೇಮಶ್ಯ ಧೀಮಹಿ, ಭರ್ಗೋ ದೇಮಶ್ಯ ಧೀಮಹಿ ಎಂಬರು. ಒಬ್ಬರಿಗಾಗಿ ವಿಚಾರವಿಲ್ಲ ನೋಡಿರಿ, ಅವರಿಗೆ ಇನ್ನೊಬ್ಬರ ಬಗ್ಗೆ ಕಾಳಜಿ, ಕಕುಲತಿ, ಪ್ರೀತಿ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಅವರಲ್ಲಿ ಇಲ್ಲವೇ ಇಲ್ಲ. ಎಲ್ಲರಿಗಾಗಿ ಅಂತ ಹೇಳ್ತಾರೆ, ಆದರೆ ಅವರು ಯಾರೊಬ್ಬರಿಗೂ ಅವರಲ್ಲ ಅಂತನ್ನೋ ಸತ್ಯವನ್ನು ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ನಮಗೆ ಹೇಳಿದ್ದಾರೆ. ಕೆಲವು ಮಂದಿ ಹೇಳ್ತಾರೆ ನೋಡ್ರಿ, ಒಂದು ಕಡೆ ಜಕ್ಕಣ್ಣ ಅಂತ ಒಬ್ಬ ವಚನಕಾರ, ಆತ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾನೆ, ವೇದ ದೊಡ್ಡದೆಂದು ನುಡಿಯುವ ವಾದಿಯ ಮಾತ ಕೇಳಲಾಗದು, ವೇದ ದೊಡ್ಡದೆಂದು ನುಡಿಯುವ ವಾದಿಯ ಮಾತ ಕೇಳಲಾಗದು. ವೇದನೇ ದೊಡ್ಡದು ಅಂತ ಹೇಳ್ತಕ್ಕಂಥ, ವಾದಿಸ್ತಕ್ಕಂಥ ಅವರ ಮಾತು ಕೇಳೋಕ್ಕಾಗೋದಿಲ್ಲ. ಶಾಸ್ತ್ರ ದೊಡ್ಡದೆನ್ನುವ ಪಾತಕನ ಮಾತ ಹೇಳಲಾಗದು, ಕೇಳಲಾಗದು. ಅವ್ರ ಮಾತು ಕೇಳಕ್ಕನಾಗೋದಿಲ್ಲ, ಕೇಳೋಕ್ಕಾಗೋದಿಲ್ಲ. ಪುರಾಣ ದೊಡ್ಡದೆಂದು ನುಡಿಯುವ ಪುಂಡನ ಮಾತನ್ನು ನೋಡಿ ಏನು ಚೆನ್ನಾಗಿ ಹೇಳ್ತಾರೆ ಅವರು. ಪುರಾಣ ದೊಡ್ಡದೆಂದು ಹೇಳುವ ಪುಂಡನ ಮಾತನ್ನು ಹೇಳಲಾಗದು, ಕೇಳಲಾಗದು. ಆಗಮ ದೊಡ್ಡದೆಂದು ಹೇಳುವ ಅಹಂಕಾರಿಯ ಮಾತು ಕೇಳಲಾಗದು, ಹೇಳಲಾಗದು. ಜ್ಯೋತಿಷ್ಯ ದೊಡ್ಡದೆಂದು ಹೇಳುವ ಘಾತುಕನ ಮಾತು ನೋಡಿ, ಭಾಳ ಚೆನ್ನಾಗಿ ಬಳಸ್ತಾರೆ ಇದರಲ್ಲಿ. ಘಾತುಕನ ಮಾತನ್ನು ಹೇಳಲಾಗದು, ಕೇಳಲಾಗದು. ಯಾಕಪ್ಪ ಅದೆಲ್ಲ ಅಂದರೆ, ಅದೇನು ಕಾರಣವೆಂದರೆ ತನ್ನ ಅಂತರಂಗದಲ್ಲಿರ್ದ ತನ್ನ ಅಂತರಂಗದಲ್ಲಿರ್ದ ಬ್ರಹ್ಮ ಪರಬ್ರಹ್ಮನ ನಿಲುವ, ನನ್ನೊಳಗಿರ್ತಕ್ಕಂಥ ದೇವರ ನಿಲುವನ್ನು ಅರಿಯದೆ ಅರಿಯದ ಮಹಾತ್ಮ ಮಹಾತ್ಮಂಗೆ ಇನ್ನೆಲ್ಲಿಯ ವೇದವೋ, ಇನ್ನೆಲ್ಲಿಯ ಶಾಸ್ತ್ರವೋ, ಇನ್ನೆಲ್ಲಿಯ ಪುರಾಣವೋ, ಇನ್ನೆಲ್ಲಿಯ ಆಗಮವೋ, ಇನ್ನೆಲ್ಲಿಯ ಜ್ಯೋತಿಷ್ಯವೋ. ಒಳಗಡೆ ಸತ್ಯ ಅಂತನ್ನೋದು ಮನವರಿಯದ ಕಳ್ಳತನ ಇಲ್ಲ ಅಂತ ಹೇಳ್ತಾರೆ. ಬಿಡು ಬಾಹ್ಯದೊಳು ಡಂಬವ ಅಂತ ಹೇಳ್ತಾರೆ ಶರಣರು. ನಾವು ಏನಿದ್ದೀವಿ ಅಂತ ಅನ್ನೋದನ್ನು ನಮ್ಮ ಒಳಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಿರ್ತದೆ. ಯಾರಿಗಾದರೂ ನಮ್ಮ ಅಂತರಂಗ ಗೊತ್ತಿರ್ತದೋ ಇಲ್ಲೋ ಗೊತ್ತಿಲ್ಲ, ಆದರೆ ನಮ್ಮ ಅಂತರಂಗ ನಮಗೆ ಮಾತ್ರ ಸ್ಪಷ್ಟವಾಗಿ ಗೊತ್ತು. ಹಾಗಾಗಿ ಅವರು ಹೇಳ್ತಾರೆ, ಈ ಜ್ಯೋತಿಷ್ಯ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿಗಳೆಲ್ಲ ಅವೆಲ್ಲ ಅತ್ತತ್ತಲ್ಲಿ ಇಡಬೇಕು. ಅದಕ್ಕೆ ನಾವು ತಿಳಿ ತಿಳಿದುಕೊಳ್ಳೋದೇನೆಂದರೆ ವೇದ, ಶಾಸ್ತ್ರ, ಆಗಮ, ಪುರಾಣಗಳಿಗಿಂತಲೂ ಮುಖ್ಯವಾಗಿ ದುಡಿಮೆ ಭಾಳ ದೊಡ್ಡದು, ಕಾಯಕ ಭಾಳ ದೊಡ್ಡದು, ಸಂತೃಪ್ತಿಯ ಬದುಕು ಭಾಳ ದೊಡ್ಡದು, ನಮ್ಮ ಮನಸ್ಸನ್ನು ನಾವು ಅರ್ಥ ಮಾಡಿಕೊಳ್ಳೋದು ಭಾಳ ದೊಡ್ಡದು, ನನ್ನಂಗೆ ಇನ್ನೊಬ್ಬ ಅಂತ ತಿಳ್ಕೊಳ್ಳೋದು ಬಹಳ ದೊಡ್ಡದು. ವೇದ, ಶಾಸ್ತ್ರ, ಆಗಮ, ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿಬೋ. ಏನು ಸ್ಪಷ್ಟವಾಗಿ ಹೇಳ್ತಾರೆ ಅಕ್ಕ ಮಹಾದೇವಿ ತಾಯಿ ಇಲ್ಲಿ ಅಂದರೆ, ವೇದ, ಶಾಸ್ತ್ರ, ಆಗಮ, ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿರುವು. ಅವೆಲ್ಲ ಭತ್ತದ ಅಕ್ಕಿಯನ್ನು ಕುಟ್ಟಿದಂತಾಗ್ದಂಥದ್ದು. ಇವು ಕುಟ್ಟಲೇಕೆ ಕುಸುಕಲೇಕೆ, ಇವಕ್ಕೆ ಯಾಕೆ ಕುಟ್ಟಕ್ಕೆ ಹೋಗ್ತೀರಿ, ಕುಸಲಕ್ಕೆ ಹೋಗ್ತೀರಿ? ಅತ್ತಲಿತ್ತ ಹರಿವ ಮನವ ಶ್ ಅತ್ತಲಿತ್ತ ಹರಿವ ಮನದ ಅತ್ತಲಿತ್ತ ಹರಿವ ಮನದ ಶಿರವ ನರಿದೊಡೆ, ಆ ಕಡೆ ಈ ಕಡೆ ಓಡಾಡ್ತಕ್ಕಂಥ ಮನಸ್ಸಿನ ಕತ್ತನ್ನು ಕತ್ತರಿಸಿಬಿಟ್ರೆ ಬಚ್ಚ ಬರಿಯ ಬಯಲು, ಬಚ್ಚ ಬರಿಯ ಬಯಲು ಚನ್ನ ಮಲ್ಲಿಕಾರ್ಜುನ ಅಂತ ಅಕ್ಕ ಮಹಾದೇವಿ ತಾಯಿ ಇಲ್ಲಿ ಹೇಳ್ತಾರೆ. ಹಾಗಾಗಿ ವೇದ ಶಾಸ್ತ್ರ ಆಗಮ ಪುರಾಣಗಳಿಂದ ನಾವು ಬೆನ್ನು ಬಿದ್ದು ಹೋಗೋದು ಅವಶ್ಯಕತೆ ಇಲ್ಲ. ವೇದ ಶಾಸ್ತ್ರ ಆಗಮ ಪುರಾಣಗಳಿಗಿಂತಲೂ ದುಡಿಯುವವನು, ಶ್ರಮವಹಿಸುವವನು, ಇನ್ನೊಬ್ಬರ ಪರವಾಗಿ ಕಾಳಜಿ ಮಾಡ್ತಕ್ಕಂಥವನು, ಇನ್ನೊಬ್ಬರ ಪರವಾದಂಥ ಧೋರಣೆ ಉಳ್ತಕ್ಕಂಥವನು, ಇನ್ನೊಬ್ಬರ ಕಷ್ಟಗಳನ್ನು ನಿವಾರಣೆ ಮಾಡ್ತಕ್ಕಂಥವನು, ಇನ್ನೊಬ್ಬರ ಕಷ್ಟದಲ್ಲಿ ಭಾಗಿಯಾಗ್ತಕ್ಕಂಥವ ಬಹಳ ದೊಡ್ಡವನಾಗ್ತಾನೆ ಹೊರತು ವೇದ ಶಾಸ್ತ್ರ ಆಗಮ ಪುರಾಣ ಜ್ಯೋತಿಷ್ಯ ಇತ್ಯಾದಿ ಹೇಳ್ತಕ್ಕಂಥವನು ದೊಡ್ಡವನಾಗಲಿಕ್ಕೆ ಸಾಧ್ಯ ಇಲ್ಲ. ದುಡಿಯುವ ದೊಡ್ಡವನಾಗ್ತಾನೆ ಹೊರತಾಗಿ ದುಡಿಯದೆ ದುಃಖ ಪಡದೆ ಯಾವುದೋ ಪುಸ್ತಕದ ಜ್ಞಾನವನ್ನು ಹೇಳ್ತಕ್ಕಂಥವನು ದೊಡ್ಡವನು ಅಲ್ಲ ಅನ್ನುವ ಖಚಿತವಾದ ಅಭಿಪ್ರಾಯವನ್ನು ಶರಣರು ನಮಗೆ ಹೇಳ್ತಾರೆ. ಹಾಗಾಗಿ ಶರಣರ ವಿಚಾರಗಳ ಅನುಸರಿಸುವ ಮೂಲಕ ನಾವು ಯಾರು ದೊಡ್ಡವರು ಅಂತನ್ನುವುದನ್ನು ತಿಳಿ ತಿಳಿದುಕೊಳ್ಳಬೇಕು, ಯಾರು ದೊಡ್ಡವರ ಅಲ್ಲ ಅಂತನ್ನುವ ಸ್ಪಷ್ಟ ನಿರ್ದೇಶನವನ್ನು ನಿರ್ದೇಶನಕ್ಕೆ ಅನುಗುಣವಾಗಿ ನಾವು ಜೀವನ ಸಾಗಿಸೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.